Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಭಾಲ್ಕಿ ಪುರಸಭೆ ಮುಖ್ಯ ಅಧಿಕಾರಿಗಳಾದ ಸಂಗಮೇಶ್ ಕಾರ್ಬರಿಗಳ ವಿರುದ್ಧ ಗಂಭೀರ ಆರೋಪ. ಭಾಲ್ಕಿ ಪಟ್ಟಣದ ವಿವೇಕಾನಂದ ಚೌಕ್ ಹತ್ತಿರ ಕುಮಾರ್ ತಂದೆ ಬಾಬುರಾವ್ ಚೌಧರಿ ಒಬ್ಬ ಬಡವ ಕಟ್ಟಿಂಗ್ ಮತ್ತು ಗ್ಯಾರೇಜ್ ಅಂಗಡಿಯನ್ನು ಇಟ್ಕೊಂಡು ತನ್ನ ಉಪಜೀವನ ಕಡು ಬಡವ ಪರಿಸ್ಥಿತಿಯಲ್ಲಿ ಸಾಗಿಸಿಕೊಂಡು ಹೋಗ್ತಿದ್ದ. ಸರಿಸುಮಾರು 35 ವರ್ಷಗಳಿಂದ ಪುರಸಭೆ ಕಚೇರಿಯಲ್ಲಿ ಜಾಗದ ತನ್ನ ಹೆಸರಿಗಾಗಿರುವ ದಾಖಲೆಗಳು ಪುರಾವೆಗಳ ಸಮೇತ ತೋರಿಸಿದ್ರೂ ಕೂಡ ಈ ಪುರಸಭೆ ಮುಖ್ಯ ಅಧಿಕಾರಿ ನನ್ನ ಮೇಲೆ ವೈಯಕ್ತಿಕವಾಗಿ ದೋಷ ಸಾಧಿಸಿಕೊಂಡು ಸುಮ್ಮನೆ ನಿಮ್ಮ ದಾಖಲಾತಿ ಡೂಪ್ಲಿಕೇಟ್ ಇರ್ತವೆ ಎಂದು ತಾನು ಉಪಜೀವನ ಮಾಡ್ತಿರುವ ಕಟಿಂಗ್ ಮತ್ತು ಗ್ಯಾರೇಜ್ ಅಂಗಡಿಯನ್ನು ನಮ್ಗೆ ಯಾವುದೇ ಮುನ್ಸೂಚನೆ ನೀಡದೆ ಏಕಾಏಕಿ ತನ್ನ ಸಿಬ್ಬಂದಿಗಳೊಂದಿಗೆ JCB ತೆಗೆದುಕೊಂಡು ನನ್ನ ಅಂಗಡಿಯನ್ನು ಡೆಮಾಲಿಷ್ ಮಾಡಿರ್ತಾರೆ. ಇಂಥ ಕೆಟ್ಟ ನೀಚ ಪುರಸಭೆ ಮುಖ್ಯ ಅಧಿಕಾರಿ ಸಂಗಮೇಶ್ ಕಾರ್ಬರಿ, ಈ ಅಧಿಕಾರಿ ನನಗೆ 4ರಿಂದ 10 ಲಕ್ಷ ಮಾಮೂಲು ಕೇಳಿರ್ತಾರೆ. ಇದಕ್ಕೆ ನಾನು ನಿರಾಕರಿಸಿದ್ದೇನೆ. ಇದರ ದ್ವೇಷಗಳನ್ನು ಇಟ್ಕೊಂಡು ನನ್ನ ಮೇಲೆ ವೈಯಕ್ತಿಕವಾಗಿ ಇಲ್ಲ ಸಲ್ಲದ ಸರ್ಕಾರದ ಜಾಗವಿದೆ ಎಂದು ಸುಮ್ಮನೆ ಆರೋಪಿಸಿ ನನ್ನ ಜಾಗದಲ್ಲಿರುವ ಅಂಗಡಿಯನ್ನು ಡೆಮೋಲಿಷ್ ಮಾಡಿರೋದಕ್ಕೆ ಮುಂದಾಗಿರ್ತಾರೆ. ಪುರಸಭೆಯಲ್ಲಿ 30 ವರ್ಷ ಹಾಗೂ 40 ವರ್ಷದ ಹಿಂದೆ ಅಥವಾ ಮುಂದೆ ಎಲ್ಲ ದಾಖಲಾತಿಗಳು ಡೂಪ್ಲಿಕೇಟ್ ಆಗಿರ್ತವೆ, ಅದು ಒರಿಜಿನಲ್ ಆಗಿರ್ತವೆ ಎಂಬುದನ್ನು ಈ ಪುರಸಭೆ ಮುಖ್ಯ ಅಧಿಕಾರಿ ಸಂಗಮೇಶ್ ಕಾರ್ಬರಿ ಅವರು ತಿಳಿಸಬೇಕು. ಈ ಬಡವನ ಗೋಳನ್ನು ಮಾಧ್ಯಮದ ಮುಂದೆ ಬಿಚ್ಚಿಡ್ತಾ ನನಗೆ ನ್ಯಾಯವನ್ನು ನೀಡಬೇಕೆಂದು ಮಾಧ್ಯಮದ ಮುಖಾಂತರ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತೇನೆ. ನನಗೆ ಅಥವಾ ನಮ್ಮ ಕುಟುಂಬಕ್ಕೆ ಏನಾದರೂ ಅನಾಹುತ ಆದಲ್ಲಿ ಈ ಪುರಸಭೆ ಅಧಿಕಾರಿನೇ ಕಾರಣ ಎಂದು ಜಾಗದ ಮಾಲೀಕನು ಹೇಳಿರ್ತಾರೆ. ಈ ಪುರಸಭೆ ಮುಖ್ಯ ಅಧಿಕಾರಿಗಳ ವಿರುದ್ಧ ನಮ್ಮ ಕ್ಷೇತ್ರದ ಜನನಾಯಕರು, ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಬೀದರ್ ಜಿಲ್ಲೆಯ ಸಂಸದರು, ಮೇಲಾಧಿಕಾರಿಗಳು ಕಾನೂನು ರೀತಿ ಕ್ರಮ ಜರುಗಿಸಿ ಈ ನನ್ನ ಕಡು ಬಡವನಿಗೆ ನ್ಯಾಯ ನೀಡಬೇಕೆಂದು ಮಾಧ್ಯಮದ ಮುಖಾಂತರ ವಿನಂತಿಸಿಕೊಳ್ತೇನೆ. ನನ್ನ ನೋವಿನಲ್ಲಿ ನೋವಾಗಿ ಬಳಲ್ತಿರೋ ನನ್ನ ಕುಟುಂಬದ ಪರಿವಾರರು ವನಿತಾ ಗಂಡ ಕುಮಾರ್, ಪಂಕಜ್ ತಂದೆ ಕುಮಾರ್, ಸುಮಿತ್ ತಂದೆ ವೆಂಕಟ್, ಪುರುಷೋತ್ತಮ್ ತಂದೆ ನಾಗನಾಥ್, ಕಮಲ್ ನಾಗನಾಥ್ ಇತ್ಯಾದಿಗಳು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಎಷ್ಟು ವರ್ಷ ಐತದ?
40 ವರ್ಷ.
40 ವರ್ಷದಿಂದ ಅದ. ಮತ್ತು ನಿಮಗೆ ಪೈಲೆ ಮುನ್ಸಿಪಾಲ್ಟಿದಿಂದ ನೋಟಿಸ್ ಕೊಟ್ರ?
ಕೊಟ್ಟಿಲ್ಲ.
ಈಗ ಯಾರ ಕಡೆ ಇದು?
ಚೀಫ್ ಆಫೀಸರ್
ಮುನ್ಸಿಪಾಲ್ಟಿದಿಂದ.
ಮುನ್ಸಿಪಾಲ್ಟಿ.
ಏನಂತ ಕಡೆಕ್ಯಾರ?
ನಿಮ್ಮಲ್ಲಿ ಪೇಪರ್ ಇಲ್ಲ ಅಂತ, ಏನು ಇಲ್ಲ ಅಂತ.
ಹಾಂ, ಮತ್ತು ನಿಮ್ಮಲ್ಲಿ ನೀವು 35 ವರ್ಷ ಐತಿ, ನಿಮ್ಮ ಹತ್ರ ದಾಖಲಾತಿ ಅವ?
ದಾಖಲಾತಿ ಅವ.
ಅವ.
ಪರ್ಮಿಷನ್ ಅದ.
ಕನ್ಸ್ಟ್ರಕ್ಷನ್ ಪರ್ಮಿಷನ್.
ಟ್ಯಾಕ್ಸ್ ಕ್ಲಿಯರ್ ಅದ. ಮತ್ತು ಖಾತಾ ಚೇಟ್ ಅದ. ಸುಮಾರು ಲೈಸೆನ್ಸ್ ಅದ. ಎಲ್ಲ ಹೋನವೇ ಡಾಕ್ಯುಮೆಂಟ್ಸ್ EC ಅದ 35 ವರ್ಷದಿಂದ. ಇದಿನ ಮ್ಯಾಗ ಭೀ ಇದೇ ಥರ ನನಗೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ಮತ್ತು ಬರೋಣ ದಬಾವ್ ಹಾಕ್ತಕ್ಕೆ ನನಗೆ ಹಿಂಗೆ ಮಾಡ್ತಾ ಹಂಗೆ ಮಾಡ್ತಾ ರೊಕ್ಕ ಕೊಡು 1-4 ಲಾಖ.
ರೊಕ್ಕ ಕೇಳ್ತಾರ.
ರೊಕ್ಕ ಕೇಳ್ತಾ 10 ಲಕ್ಷ ರೂಪಾಯಿ ಕೊಡು, ಇಲ್ಲ ನಿನ್ನ ಜಾಗ ತೆಗ್ದಾಕ್ನ ಅಂತ ಅಂತಾನ. ನನಗೆ ಹಿಂಗೆ ಬರ್ತಾ ಹೋಯ್ತಾ ಬರ್ತಾ ಹೋಗ್ತಾ ಟಾರ್ಚರ್ ಕೊಡ್ತಾ ಇದ್ದಾನೆ. ಹಂಗೆ ಇದು ಮಾಡ್ತಾ ಇದ್ದಾನೆ. ಭಾಳ ನನಗೆ ತೊಂದರೆ ಕೊಡ್ತಾನೆ. ನಾ ಬಡ ಜನ ಇದ್ದ, ಇದ್ರ ಮೇಲೆ ನನ್ನ ಚಿನ್ನ ಜೀವನ ಇದೆ. ನನಗೆ ಭಾಳಷ್ಟು ಟಾರ್ಚರ್ ಕೊಡ್ತಾ ಇದ್ದಾನೆ. ನಿನಗೆ ಭಾಗ್ಯದ ಇಲ್ಲಿ ಕೊಡಲ್ಲ, ನಿನಗೆ ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ, ನೀ ಭಾಳ ಸೊಕ್ಕು ಬಂದ ನಿನಗೆ ಭಾಳ ಇದು ಮಾಡ್ಲತ್ತಿದ್ದೀನಿ, ನಿನ್ನ ದುಕಾನ್ ಪೂರಾನೇ ಕಿತ್ತಾಕ್ತಾನ ಅಂತ ನನಗೆ ಎಷ್ಟೋ ಸುಮಾರು ಭಾಳ ದಿವಸದಿಂದ ನನ್ನ ಹಿಂಬಳಿ ಹತ್ತಾನ ಏನಾರ ಬಂದು ಹಿಡಿದ ಸತ್ತೋದಾಗೆ ನನಗೆ ಹಿಂಗೆ ಮಾಡ್ತಾ ಇದ್ದಾನೆ ಅವ. ಚೀಫ್ ಆಫೀಸರ್ ಸಂಗಮೇಶ್ ಭಾಳ ವೈಯಕ್ತಿಕವಾಗಿ ಮಾಡ್ತಾ ಇದ್ದಾನೆ ಅವ. ಅದ್ರ ಬಾರೆದಾಗ ನನಗೆ ನ್ಯಾಯ ಬೇಕು.
ಏನ್ ಕಾರಣದ ವೈಯಕ್ತಿಕ ಮಾಡ್ಲಕ್?
ವೈಯಕ್ತಿಕ ಅವ ಎಲ್ಲರಿಗೂ ಬಿಡ್ತಾ ಇದ್ದಾನ. 7 ಎಕರ್ದಾಗ ಪೂರಾ ಜನರು ಕೊಡ್ತದ, ಅವ್ರಿಗೆ ಬಿಡ್ತಾರ. ನಾವು ಒಬ್ಬನಿಗೆ ಬಂದ ತಕ್ಷಣ ಹಂಗೆ ಟಾರ್ಚರ್ ಮಾಡ್ತಾ, ಒಬ್ಬನಿಗೆ ಬಂದ ತಕ್ಷಣ ಟಾರ್ಚರ್ ಮಾಡ್ತಾ ಇದ್ದೇನೆ. ಪೂರಾ 7 ಎಕರ್ 12 ಗುಂಟೆ 7 ಗುಂಟೆ ಜಮೀನು ಅದ, ಅದು ಯಾರಿಗೆ ಭೀ ಇದು ಮಾಡ್ತಾ ಇದ್ದಿಲ್ಲ. ಕೆಲವೊಂದು ಜನ ಎಷ್ಟೋ ನಾಲ್ಕು ನಾಲ್ಕು ಮನೆ ಬಿಲ್ಡಿಂಗ್ ಕಟ್ಟದ ಅವ್ರಿಗೆ ಟಾರ್ಚರ್ ಮಾಡ್ತಾ ಇದ್ದಾನೆ. ನಾನು ಕೇವಲ ಒಂದು 4 ತಗಡ ಹಾಕೊಂಡು ಕಸಿ ನಾ ಉಪಜೀವನ ಮಾಡ್ತಾ ಇದ್ದಾರೆ. ಅದು ನನಗೆ ಇದು ಮಾಡ್ತಾ ಇದ್ದಾನೆ.
ನಿಮ್ಗೆ 10 ಲಕ್ಷ ಎದಕ್ಕಾಗಿ ಕೇಳ್ಯಾರ ಅವ್ರು?
ಅವಾಗ ನನಗೆ ನೀನು ಜಾಗ ಇಲ್ಲ ಅಂತ ಕಸಿ ನಾನು ಇದು ಮಾಡ್ಕೊಡ್ತಾನ ಕಸಿ 10 ಲಕ್ಷ ಕೊಡಿ ಅಂತ ಕೇಳ.
ನೀವು ಕೊಟ್ಟಿಲ್ಲ?
ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಕಸಿನೇ ಇದು ಜಾಗ ತೆಗೆದ ನಾವು.
ನಾವು ಗರೀಬರು.
ಜನ ಬಡವ್ರ ಜನ ಇದ್ದೇನೋ, ನನಗೆ ಭಾಳಷ್ಟು ಹಿಂಗೆ ದಬಾವ್ ಹಾಕೋತ ಬಂದ. ನಾವು ಯಾವಾಗ ನಾವು ಜಾಯಿನ್ ಆಗ್ಯಾನ ಆಗಿನ ಕಸಿ ನಾನು ಟಾರ್ಚರೇ ಕೊಡ್ತಾ ಇದ್ದೆ. ನಾವು ಪ್ರತಿ ಒಂದು ಸರ್ತಿ ಏನಾರ 5 ಸರ್ತಿ ಅವ ಬಂದ ಕಸಿ JCB ಹಚ್ಚಾನ, 5 ಸರ್ತಿ ನಾನು ಹಿಂಗೆ ಮಾಡ್ತಾ ಇದ್ದಾನ. ನೋಟಿಸ್ ಇಲ್ಲದೆ ಇಶ್ಯೂ ಮಾಡ್ಕಸಿ ನಾನು ಇದು ಮಾಡ್ಯಾನ. ಮತ್ತು ಆಲ್ರೆಡಿ ಕೋರ್ಟಿನಾಗ ಮ್ಯಾಟರ್ ಇದು 60 by 40, 30 by 60 ಒಂದು ಜಾಗ ಇದೆ. ಸುಮಾರು ವರ್ಷದಿಂದ ನಾನು ಇಲ್ಲಿ ಅಂಗಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಯಾರೂ ಇದ್ದಿಲ್ಲ, ಆ ನಾ ಇದ್ದಿದ್ದು.
ಈಗ ಎಷ್ಟು ವರ್ಷ ಆಯ್ತು ನಿಮ್ ಕಬ್ಜಾದ ಇಲ್ಲಿ?
ಇಲ್ಲಿ ಫಸ್ಟ್ 40 ವರ್ಷಕ್ಕೆ ನನ್ನ ಕಬ್ಜ ಇದೆ.
40 ವರ್ಷ.
40 ವರ್ಷದಿಂದ ಕಬ್ಜಾದಾಗಿದ್ದೇನೆ. ಯಾವ ಆಫೀಸರ್ ನನಗೆ ಯಾರು ಭೀ ಟಾರ್ಚರ್ ಕೊಟ್ಟಿಲ್ಲ. ಇವ ಫಸ್ಟ್ ಆಫೀಸರ್ ನನಗೆ ಬಂದ ಕಸಿ ಹಿಂಗೆ ಮಾಡ್ತದೆ, ನನಗೆ ಭಾಳ ಇದು ಮಾಡ್ಯಾನ.
ಎಲ್ಲಿ ಇದು ಡೆಮಾಲಿಷ್ ಮಾಡ್ಬೇಕಾದ್ರೆ ನಿಮ್ಗೆ ಏನಾರ ಆದ್ರೆ ನೋಟಿಸ್ ಕೊಟ್ರೇನು ಅವ್ರು?
ನೋಟಿಸ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ.
ಮತ್ತು ವಿತೌಟ್ ನೋಟಿಸ್ಲಿಂದ ಡೆಮಾಲಿಷ್ ಮಾಡಿ?
ಹಾಂ, ವಿತೌಟ್ ನೋಟಿಸ್ ಇಲ್ಲದೆ ಡ್ಯಾಮೇಜ್ ಮಾಡ್ತಾನೆ. ಏನಾರು 5 ಸರ್ತಿ JCB ತಂದಾನ, 5 ಸರ್ತಿ. 5 ಸರ್ತಿ JCB ತಂದ ಹಂಗೆ ಮಾಡ್ತಾ ಇರ್ತಾನೆ. ಅವ ಅಲ್ಲಿ ಕೂಡ್ತಾ ಇರ್ತಾನ, ಮನುಷ್ಯರಿಗೆ ಕಳಿಸ್ತಾನ, ಅಲ್ಲಿ ಕೂಡ್ತಾನ, ನೀವು ತಕೊಂಡ್ ಬರ್ರಿ, ಟ್ರ್ಯಾಕ್ಟರ್ ತುಂಬ್ಕೊಂಡು ಬರ್ರಿ, ನಾ ಎಲ್ಲ ನೋಡ್ತಾನ ಕಸಿ ಅಂತಾನೆ.
ಈ ಸಾಮಾನೆಲ್ಲ ತುಂಬ್ಕೊಂಡು
ಸಾಮಾನು ತುಂಬ್ಕೊಂಡು ಹೋಗಿ ಹೋಗ್ಯಾನ ಮುನ್ಸಿಪಾಲ್ಟಿಗೆ.
ನಿಮ್ದೆಲ್ಲ?
ಎಷ್ಟು ಒಯ್ದಾರ ನಿಮ್ಮ ಸಾಮಾನು? ಎಷ್ಟು ಒಯ್ದಾರ? ಯಾವ್ಯಾವ ಸಾಮಾನು ಇದಾರೆ?
ತಗಡ ಮತ್ತು ಪೈಪು ಎಲ್ಲ ಒಯ್ದಾನ. ಒಂದು ಟ್ರ್ಯಾಕ್ಟರ್ ತುಂಬ ಒಯ್ದಾನ.
ಎಷ್ಟಿತ್ತು ಅದ್ರ ಅಮೌಂಟು?
ಅಮೌಂಟ್ ಒಂದು 40,000 50,000 ನುಕ್ಸಾನ್ ಮಾಡ್ಯಾನ.
ಎಲ್ಲ ಪ್ಲೌಡ್ ಎಲ್ಲ.
ಪ್ಲಾಡು, ಗಿಲಾಸು, ಮ್ಯಾಲಿನ ತಗಡ ಎಲ್ಲ ಒಯ್ದಾನ.
गरीबाचा काय न्याय आहे का नाही या भालकीत?
ಬೋಲ್.
हा?
ಬೋಲ್ ಬೋಲ.
सगळ्याला सोडलेत, आमच्याच मागे लागले.
ಬೋಲ.
गरीबाचा काय न्याय आहे का नाही?
बोलते बोल काय.
कधी पाडल्या तर?
पाडले ते.
हा, का म्हणून पाडल्या तर?
गव्हर्नमेंट जागा आहे म्हणून पाडले.
हा, मग तुमच्याकडे डॉक्युमेंट आहे का?
हो, कागदपत्र सगळं आहे.
ವ್ಯಾಲ್ಯೂ ಕರ್ನಾಟಕ.
त्यांना काय तोंड बघून बघून कामं करते का?
हा.
डुप्लिकेट नाही आता एवढं
मग आता ते आता मग त्याच्यावर स्टॅम्प वगैरे, साईन वगैरे, डॉक्युमेंट्स आहेत, ते सगळं डुप्लिकेटच आहे ना?
हा म्हणले.
त्यांना डुप्लिकेट आहे म्हणत आहे, पण सगळं गव्हर्नमेंट काय त्यांनी सही सिक्का काय उगाच
मग 40 वर्षापर्यंत कोणी तुम्हाला विचारलं नाही?
कोणच विचारलं नाही. हे नाही येऊन टॉर्चर देत आहे आम्हाला.
ಫಸ್ಟ್ ಆಫೀಸರ್ येऊन ಲಂಚ
नाही, सगळे भालकी पुरा बस स्टँड भरून तसंच आहे सगळं. आम्हाला टॉर्चर का करत आहे? गरिबाचा न्याय आहे का नाही?
ಎಲ್ಲರಿಗೆ ತೆಗಿಲಾಕತ್ತಿ. ನನಗೆ ಒಬ್ಬನಿಗೆ ಹೆಂಗ್ ತೆಗಿತಾನ ಅದು?
काढायचं तर सगळ्यालाच काढायचं, नाही तर आम्ही निघत नाही इथून.
ನಮ್ದು ಅಣ್ಣ ಸೀರಿಯಸ್ ಅದ.
नाही, तुम्हाला जर आमचं काढायचं असेल तर पुरा भालकी भरून काढायचं.
7 एकर 16 गुंठे आहे.
सगळ्यालाच काढायचं, बस स्टँड पासून पुरा इथपर्यंत.
हे आता तीन तीन मजली बिल्डिंग आहेत ना, हे सगळे गव्हर्नमेंट लँड.
बघून बघून कामं करते का?
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.